ಮೊನ್ನೆ ನಡೆದಂತ ನಮ್ಮ 100 ವರ್ಷಗಳ ಜಾಲಪ್ಪನವರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಇಲ್ಲಿ ನವದೊಡ್ಡಬಳ್ಳಾಪುರನ ಮಾಡ್ತೀನಿ ಅಂತ ಹೇಳಿದಂತ ಶಾಸಕರು ಏನಲ್ಲಿ ಮಾತಾಡಿದ್ರು ಅನ್ನೋದು ಮಾಧ್ಯಮದವರು ತಾವು ಅದನ್ನು ಚಿಂತನೆ ಮಾಡಿ ಬರಿಬೇಕಾಗ್ತದೆ. ಯಾಕೆ ಬರಿಲ್ಲ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ತಾಲೂಕಲ್ಲಿ ಗೃಹ ಮನೆಗಳನ್ನು ಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳ ಮನವಿ ಮಾಡ್ಕೊಂಡ್ರು ಅವರು. 40 ಎಕರೆ ಜಮೀನನ್ನ ಎಲ್ಲಿ ಮಾಡಿದ್ದಾರೆ ಅದು ಪಾಣಿ ಕೂಡ ಕೇಳಿ ನೀವು. ಯಾಕೆ ಕೇಳಲಿಲ್ಲ ಮಾಧ್ಯಮದವರು ಇದನ್ನ? ಒಂದು. ಎರಡನೇದು, ಕಾವೇರಿ ಪೈಪ್ ಎಲ್ಲ ಹಾಕಿದೆ, ಕಾರ್ಪೊರೇಷನ್ ಲಿಮಿಟ್ಸ್ ಎಲ್ಲಿದೆ, ಸಿಗ್ನಲ್ ಬಂದಿದೆ, ಅಲ್ಲಿ ಬಂದಿನ ಮುಂದುವರಿಸಿ ಅಂತ ಬೇಕಾದ್ರೆ ಹೇಳಿ. ಹಿಂದೆ ಆಗಿರ್ತಕ್ಕಂಥದ್ದು ನಮ್ಮ ಕೈಗಾರಿಕಾ ಪ್ರದೇಶಗಳಿಗೆ ಶುದ್ಧೀಕರಿಸಿದ ನೀರು ಕೊಡ್ಲಿಕ್ಕೆ ಹಾಕಿರ್ತಕ್ಕಂಥ ಪೈಪ್ ಅದು 1.5-2 ಅಡಿ, ಅದು ಆಯ್ತೋ ಮುಚ್ಕೊಂಡೋಗಿದೆ ಗೊತ್ತಿಲ್ಲ ನಮಗೂ. ಇವೆಲ್ಲವನ್ನು ರಾಜಕಾರಣಿಗಳಿಗೆ ಪ್ರಶ್ನೆಯನ್ನು ಮಾಡಬೇಕಾಗ್ತದೆ. ಏನ್ ಸುಳ್ಳು ಭಾಷಣ ಹೇಳಿದ್ರು ನೀವು ಅದನ್ನು ಬರಿಲ್ಲ ಅಂದ್ರೆ ಅವ್ರು ಸುಳ್ಳು ಹೇಳ್ಕೊಂಡು ಹೋಗ್ತಾ ಇರ್ತಾರೆ, ಈ ಜನರಿಗೆ ದಾರಿ ತಪ್ಪಿಸ್ತಾ ಇರ್ತಾರೆ. ಈಗ ನವದೊಡ್ಡಬಳ್ಳಾಪುರದ ದಾರಿ ತಪ್ಪಿಸಿ ಆಯ್ತಲ್ಲ, ಏನಾಗ್ತದೆ ಅಂತ ಕಣ್ಣಲ್ಲಿ ನೋಡ್ತಾ ಇದ್ದೀರಲ್ಲ. ಅದರಿಂದ ದಯವಿಟ್ಟು ಇದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಇದ್ರ ಮುಂದಿನ ದಿನಗಳಲ್ಲಿ ನಾ ತಪ್ಪು ಮಾಡಿರೋ ಬರೀರಿ, ನಾನೇನು ಬೇಡ ಅನ್ನೋದಿಲ್ಲ. ತಪ್ಪು ಎಲ್ಲಾದ್ರೂ ನಾನು ಭಾಷಣಗಳು ಮಾಡಿದ್ರೆ ಬರೀರಿ. 40 ಎಕರೆ ಎಲ್ಲಿದೆ ಗೃಹ ಗುಂಪು ಮನೆಗಳಿಗೆ ಜಾಗ ಎಲ್ಲಿದೆ ಪಾಣಿನಲ್ಲಿ ಕೇಳಬೇಕು ನೀವು ಇದನ್ನ ಅಂತ ಹೇಳಿ. ಇನ್ನು ವಿಶೇಷವಾಗಿ ತಾಲೂಕಿಂದ ಎಲ್ಲ ಮುಖಂಡರುಗಳು ಕಾರ್ಯಕರ್ತರು.